ಎಲ್ಲರಿಗೂ ನಮಸ್ಕಾರ, ನಾನು ಚಂದ್ರಿಕಾ, ನಿಮ್ಮೆಲ್ಲರಿಗೂ ಸ್ವಾಗತ. ಈಗ ಉರಿಯುವ ಬಿಸಿಲಿನಲ್ಲಿ ಯಾ ಏನಾದರೂ ಜ್ಯೂಸ್ ಕುಡಿಯುವ ಅಂತ ಮನಸ್ಸಾಗ್ತದೆ. ಒಂದು ವೇಳೆ ನಿಮಗೆ ಹಾಗೆ ಅನಿಸಿದರೆ ಈ ಜ್ಯೂಸನ್ನು ಮಾಡಿ ಕುಡಿಯಿರಿ, ತುಂಬ ಒಳ್ಳೆಯದಾಗ್ತದೆ. ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಅದಕ್ಕೆ ನಾನು ನೋಡಿ ಇಲ್ಲಿ ಕಾಳುಮೆಣಸು ಮತ್ತು ಎರಡು ಏಲಕ್ಕಿ, ಒಂದು ಹತ್ತು ಕಾಳುಮೆಣಸು ಎರಡು ಏಲಕ್ಕಿ ತಗೊಂಡಿದ್ದೇನೆ. ನೋಡಿ, ಇದನ್ನು ನಾವು ಕುಟ್ಟಿ ಪುಡಿ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು. ಆಮೇಲೆ ನಿಂಬೆಹಣ್ಣು ನೋಡಿ, ಒಂದು ನಿಂಬೆಹಣ್ಣನ್ನು ಹೀಗೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಆಮೇಲೆ ಬೆಲ್ಲವನ್ನು ಕೂಡ ಹೀಗೆ ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ಇವೆಲ್ಲವನ್ನು ಬಳಸಿ ನಾವೊಂದು ಜ್ಯೂಸ್ ಮಾಡುವ, ತುಂಬ ರುಚಿಯಾಗ್ತದೆ. ಇದನ್ನು ಕುಟ್ಟಿ ತರ್ತೇನೆ. ನೋಡಿ, ಈಗ ನಾನು ಏಲಕ್ಕಿ ಮತ್ತು ಕಾಳುಮೆಣಸನ್ನು ಕುಟ್ಟಿ ಪುಡಿ ಮಾಡಿ ತಂದಾಯಿತು. ಇವಾಗ ನಾವು ಜ್ಯೂಸ್ ಮಾಡುವ. ಇದಕ್ಕೆ ನಾನು ನೋಡಿ ನೀರನ್ನು ಹಾಕ್ತಾ ಇದ್ದೇನೆ. ಎರಡೂವರೆ ಗ್ಲಾಸಷ್ಟು ನೀರನ್ನು ಇಲ್ಲಿ ಹಾಕಿದೆ. ಅದಕ್ಕೆ ನಾವು ಬೆಲ್ಲವನ್ನು ಸೇರಿಸ್ಕೋಬೇಕು. ಸಿಹಿ ನಿಮ್ಮ ಅನುಸಾರ. ಬೆಲ್ಲ ಆರೋಗ್ಯಕ್ಕೂ ಕೂಡ ತುಂಬ ಉತ್ತಮ, ಸಕ್ಕರೆಗಿಂತ ಬೆಲ್ಲ ತುಂಬ ಉತ್ತಮ. ಇವಾಗ ನೋಡಿ, ಈ ನಾನು ಎಷ್ಟು ಬೇಕೋ ಅಷ್ಟು ಬೆಲ್ಲವನ್ನು ಹಾಕಿ ಅದನ್ನು ನಾವು ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೀರಿನ ಜೊತೆ. ಇವಾಗ ನಾವು ಹುಡಿ ಮಾಡಿಟ್ಟ ಏಲಕ್ಕಿ ಪುಡಿ ಮತ್ತು ಕಾಳುಮೆಣಸು ಇದನ್ನು ಕೂಡ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ. ಆಮೇಲೆ ನಿಂಬೆ ಹಣ್ಣನ್ನು ಕೂಡ ಇದಕ್ಕೆ ಸೇರಿಸ್ಕೋಬೇಕು, ಅದರ ರಸವನ್ನು. ಬೇಕಾದರೆ ನೀವು ಐಸ್ ಕ್ಯೂಬನ್ನು ಕೂಡ ಹಾಕೋಬಹುದು. ನಿಂಬೆ ಹಣ್ಣಿನ ರಸವನ್ನು ಇಲ್ಲಿ ಸೇರಿಸಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಇಲ್ಲಿ ಐಸ್ ಕ್ಯೂಬನ್ನು ಸೇರಿಸ್ತಾ ಇಲ್ಲ, ನೀವು ಬೇಕಾದ್ರೆ ಸೇರಿಸ್ಕೋಬಹುದು. ಇವಾಗ ನೋಡಿ, ನಿಂಬೆಹಣ್ಣಿನ ಜ್ಯೂಸ್ ಬೆಲ್ಲ ಹಾಕಿ ಮತ್ತು ಆ ಕಾಳು ಮೆಣಸು ಏಲಕ್ಕಿ ಒಳ್ಳೆ ಫ್ಲೇವರ್ ಕೊಡ್ತದೆ. ಇದು ರೆಡಿ ಆಯಿತು. ಕುಡಿತಾ ಇದ್ದರೆ ಅದೊಂದು ಮಜಾನೇ ಬೇರೆ. ಖಂಡಿತ ನೀವು ಒಮ್ಮೆ ಈ ಜ್ಯೂಸನ್ನು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಆಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನವ್ರ ಜೊತೆಗೆ ಶೇರ್ ಮಾಡಿಕೊಂಡು ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾ ಇರ್ಬೋದು ಎಷ್ಟು ರುಚಿ ರುಚಿಯಾದ ಆರೋಗ್ಯಕರವಾದ ಬೆಲ್ಲ ಹಾಕಿ ಮಾಡಿದ ನಿಂಬೆ ಹಣ್ಣಿನ ಜ್ಯೂಸ್ ರೆಡಿ ಆಯಿತು. ನೀವು ಮಾಡ್ಕೊಳ್ಳಿ. ನಮ್ಮ ಚಾನಲಲ್ಲಿ ತುಂಬ tulunadu recipes ಕೂಡ ಅಪ್ಲೋಡ್ ಆಗಿದೆ, ಅದನ್ನು ಒಮ್ಮೆ ನೋಡ್ಕೊಳ್ಳಿ. ಆದಷ್ಟು ನೀವು ಎಷ್ಟು ಜನರಿಗೆ ಶೇರ್ ಮಾಡ್ತೀರೋ ಅಷ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಆಗ್ತದೆ. ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದ.